ಕೃಷಿ ವಿಶ್ವವಿದ್ಯಾಲಯ ಅಡುಗೆ ಸ್ಪರ್ಧೆಯಲ್ಲಿ ಪುರುಷರು ಮತ್ತು ಮಹಿಳೆಯರು ಭಾಗಿ. Doctor Uma N Kulkarni. Independent Sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಸಮುದಾಯ ವಿಜ್ಞಾನ ಕಾಲೇಜಿನಲ್ಲಿ ಪುರುಷ ಹಾಗೂ ಮಹಿಳೆಯರಿಗೆ ಪೌಷ್ಟಿಕ ಉಪಹಾರ ತಯಾರಿಸುವ ಸ್ಪರ್ಧೆಯಲ್ಲಿ ಪ್ರಥಮ ಬಾರಿಗೆ ಪುರುಷರು ಭಾಗವಹಿಸಿದ್ದು ವಿಶೇಷವಾಗಿತ್ತು. 16ಕ್ಕೂ ಹೆಚ್ಚು ಅಡುಗೆ ಸ್ಪರ್ಧಾರ್ಥಿಗಳು ಭಾಗವಹಿಸಿದ್ದರು. ಅಡುಗೆ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬರುವ ಕೃಷಿ ಮೇಳದಲ್ಲಿ ಪ್ರಶಸ್ತಿ ಪತ್ರವನ್ನು ನೀಡಲಾಗುವುದು ಎಂದು ಕೃಷಿ ವಿಶ್ವವಿದ್ಯಾಲಯದ ಸಮುದಾಯ ವಿಜ್ಞಾನ ಕಾಲೇಜಿನ ಆಹಾರ ಪೋಷಣೆ ವಿಭಾಗದ ಡಾಕ್ಟರ್ ಉಮಾ ಎನ್ ಕುಲಕರ್ಣಿರವರು ಹೇಳಿದರು. ಅಡುಗೆ ತಯಾರಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಾನು ಡಾಕ್ಟರ್ ಉಮಾ ಎನ್ ಕುಲಕರ್ಣಿ, ಆಹಾರ ಮತ್ತು ಪೋಷಣೆ ವಿಭಾಗ, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕೃಷಿ ಮೇಳ 2024ರ ಅಂಗವಾಗಿ ನಾವು ಪ್ರತಿ ವರ್ಷ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಮಿತಿ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅಂತಂತಲ್ಲ, ಎಲ್ಲರಿಗೂ ನಾವು ಅಡುಗೆ ತಯಾರಿಕೆ ಸ್ಪರ್ಧೆಯನ್ನು ಏರ್ಪಡಿಸಿರ್ತೀವಿ. ಆ ಸ್ಪರ್ಧೆಯಲ್ಲಿ ಈ ಸರಿ ಮುಖ್ಯ ವಿಷಯವಾಗಿ ನಾವು ಮಕ್ಕಳಿಗೆ ಪೌಷ್ಟಿಕ ಭರಿತ ತಿಂಡಿಗಳು ಅಂತ ಹೇಳಿದ್ದೀವಿ. ಆ ವಿಷಯಕ್ಕೆ ಕುರಿತಂತೆ ಸಿಹಿ ಮತ್ತು ಖಾದ್ಯಗಳನ್ನು ತಯಾರಿಸಿಬಿಟ್ಟು ತಂದು ಇಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಎಲ್ಲರಿಗೂ ನಾವು ಮಾಹಿತಿ ಕೊಟ್ಟಿದ್ವಿ. ಅದೇ ರೀತಿ ಈ ಸೆಪ್ಟೆಂಬರ್ ತಿಂಗಳು ಪೋಷಣ ಮಾಸಾಚರಣೆ ಅಂತ ನಾವು ಮಾಡ್ತೀವಿ. ಅಂದ್ರೆ ಎಲ್ಲರಲ್ಲೂ ಪೋಷಣೆ ಕುರಿತು ಒಂದು ತಿಳುವಳಿಕೆ ಮೂಡಿಸೋ ಸಂಬಂಧ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದ್ರ ಒಟ್ಟಿಗೆ ಇದನ್ನು ಎರಡು ಕೂಡಿಸಿ ಈ ಸ್ಪರ್ಧೆಯನ್ನು ಏರ್ಪಡಿಸಿ ಜೊತೆಗೆ ಮಹಿಳೆಯರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಈ ಅಡುಗೆ ಸ್ಪರ್ಧೆಯಲ್ಲಿ ಬೇರೆ ಬೇರೆ ಏಕದಳ ಧಾನ್ಯ, ದ್ವಿದಳ ಧಾನ್ಯ ಮತ್ತು ಕಾಯಿಪಲ್ಯ ಎಲ್ಲವನ್ನು ಬೆರೆಸ್ಬಿಟ್ಟು ಎಷ್ಟು ಪೌಷ್ಟಿಕವಾಗಿ ಮಕ್ಕಳಿಗೆ, ಅದು ಯಾವಾಗ್ಲೂ ಏನಪ್ಪಾ ಅಂದ್ರೆ ಮಕ್ಕಳಿಗೆ ನೋಡಕ್ಕೆ ಚೆನ್ನಾಗಿರ್ಬೇಕು ಮೊದಲು, ಅದಾದ್ಮೇಲೆ ಅವರು ಕೈ ಎತ್ಕೋತಾರೆ. ಹಾಗಾಗಿ ಅವೆಲ್ಲ ವಿಷಯಗಳನ್ನು ಮನಗಂಡು ಆ ರೀತಿಯಲ್ಲೇ ತಯಾರಿಸಲು ಅವ್ರಿಗೆ ನಾವು ಸೂಚಿಸಿದ್ವಿ. ಆ ಆಧಾರಿತದ ಮೇಲೆ 16 ಖಾರದ ಖಾದ್ಯಗಳು, 11 ಸಿಹಿ ಖಾದ್ಯಗಳ ತಯಾರಿಕೆಗಳು ಬಂದಿದ್ದಾವೆ. ಎಲ್ಲ ಕೂಡಿಸಿ 27 ಖಾದ್ಯಗಳು ಈಗ ನಾವು ಪ್ರಸ್ತುತಪಡಿಸಿದೀವಿ. ಜೊತೆಗೆ ಹೆಣ್ಣು ಮಕ್ಕಳು ಅಲ್ಲದೆ ಈ ಸರಿ ಗಂಡು ಮಕ್ಕಳು ಸಹ ಇದರಲ್ಲಿ ಭಾಗವಹಿಸಿರೋದು ಒಂದು ವಿಶೇಷ. ಈ ರೀತಿ ನಾವು ಮಾಡೋದ್ರಿಂದ ಎಲ್ಲರಿಗೂ ಒಂದು ಪೋಷಣೆ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಮೂಡುತ್ತೆ, ಅರಿವು ಮೂಡುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದೆ, ಕುಪೋಷಣೆ ಬಗ್ಗೆ, ಅಪೌಷ್ಟಿಕತೆ ಬಗ್ಗೆ ಬಹಳಷ್ಟು ಒಂದು ಜನರಲ್ಲಿ ಇದು ತರ್ಲಿಕ್ಕೋಸ್ಕರ, ವಿವೇಚನೆ ತರ್ಲಿಕ್ಕೋಸ್ಕರ ಸರ್ಕಾರದ ಅಡಿಯಲ್ಲಿ ಪೋಷಣ ಅಭಿಯಾನ ಕಾರ್ಯಕ್ರಮವನ್ನು ಸಹ ಪ್ರಾರಂಭಿಸಿದ್ದಾರೆ. ಅವರದ ಅದರಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಇದು ಸಹ ಒಂದು ಮಕ್ಕಳಿಗೆ ಒಂದ್ ಸ್ವಲ್ಪ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ನಾವು ತಾಯಂದಿರಿಗೆ ಆಯ್ತು ಅಥವಾ ಮನೆಯಿಂದ ಯಾರು ಅಡುಗೆಯಲ್ಲಿ ಖುಷಿಯಿಂದ ತಯಾರಿಸಿ ಇದು ಮಾಡ್ತಿರ್ತಾರಲ್ಲ, ಅವ್ರಿಗೆ ಈ ಒಂದು ಅವಕಾಶನ ಕೊಟ್ಬಿಟ್ಟು ಮಕ್ಕಳಿಗೆ ಅವ್ರಿಗೆ ಇಷ್ಟವಾಗೋ ರೀತಿಯಲ್ಲಿ ಒಂದು ಖಾದ್ಯಗಳನ್ನ, ತಿಂಡಿಗಳನ್ನ ತಯಾರಿಸಿದ್ರೆ ಪೌಷ್ಟಿಕವೂ ಒಳಗೆ ಸೇರುತ್ತೆ, ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ಖಾದ್ಯನೂ ಇದು ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮೂಲಾಧಾರ ನಮ್ಮ ಸನ್ಮಾನ್ಯ ಮಾನ್ಯ ಕುಲಪತಿಗಳಾದ ಡಾಕ್ಟರ್ PL Patil sir ಅವರು ಇದಕ್ಕೆ ಒಂದು ಸಪೋರ್ಟ್ ಕೊಟ್ಟಿದ್ದಾರೆ. ಅಷ್ಟೇ ಇಲ್ಲ, ನಮ್ಮ ಗ್ರಾಮೀಣ ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯದ ಡೀನ್ ರಾದ ಡಾಕ್ಟರ್ PV Patil sir ಅಂತ ಅವರು ಸಹ ಇದಕ್ಕೆ ಒಂದು ತುಂಬಾ ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಕಾರಣಾಂತರದಿಂದ ಇನ್ನೊಂದು ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅವರು ಇಲ್ಲಿ ಉದ್ಘಾಟನೆಗೆ ಬಂದಿಲ್ಲ. ಅಷ್ಟೇ ಅಲ್ಲದೆ ಇದ್ರೆ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಅವರ ಇದರಡಿಲೇ ಮಾಡ್ತಾ ಇದೀವಿ. ಕೃಷಿ ಮೇಳ 2024ರ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ನಮ್ಮ ವಾತಾವರಣಕ್ಕೆ ಅನುಕೂಲವಾಗುವಂತ ಬೆಳೆಗಳ ಬಗ್ಗೆ ಮಾಹಿತಿಯನ್ನ ರೈತರಲ್ಲಿ ಅರಿವು ಮೂಡಿಸಬಹುದು ಅಂತ. ನಾವು ಅದೇ ನಿಟ್ಟಿನಲ್ಲಿ ಈ ಪೌಷ್ಟಿಕತೆ ಬಗ್ಗೆ ಒಂದು ಇದನ್ನ ಚಳವಳಿ ತರ ಮೂಡಿಸೋಣ ಅಂತ ಹೇಳ್ಬಿಟ್ಟು ಅವರಿಗೆ ಎಲ್ಲರಿಗೂ ಒಂದು ಮಾಹಿತಿ ಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಇದು ಎಲ್ಲರಿಗೂ, ಎಲ್ಲ ಜನತೆಗೂ ಇದು ಮುಟ್ಲಿ, ಪೌಷ್ಟಿಕತೆ ಎಷ್ಟಿದೆ ನಮ್ಮಲ್ಲಿ, ನಮ್ಮ ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಲ್ಲಿ ಇರ್ಬೋದು, ಹದಿಹರೆಯದಲ್ಲಿ ಇರ್ಬೋದು, ಬಾಣಂತಿಯರಲ್ಲಿ ಇರ್ಬೋದು, ಅಥವಾ ಈ ಗರ್ಭಿಣಿ ಸ್ತ್ರೀಯಲ್ಲೂ ಇರ್ಬೋದು, ಇವರೆಲ್ಲರಲ್ಲೂ ಅಪೌಷ್ಟಿಕತೆ ಹೆಚ್ಚಾಗಿದೆ. ಅದ್ರಲ್ಲೂ ರಕ್ತಹೀನತೆ ಅಂತ ಏನ್ ಹೇಳಿದ್ರೆ ಅದು ತುಂಬಾ ಹೆಚ್ಚಿದೆ. ಹಾಗಾಗಿ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರಲ್ಲ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳಿಗೆ ಒಂದು ಒಳ್ಳೆಯ ಆರೋಗ್ಯ ಮತ್ತೆ ಒಂದು ಒಳ್ಳೆಯ ವಿದ್ಯಾಭ್ಯಾಸನ ಕೊಟ್ರೆ ಅದು ಜೀವನ ಪರ್ಯಂತ ಇರುತ್ತೆ. ಒಳ್ಳೆಯ ಆರೋಗ್ಯ ಕೊಡ್ಬೇಕಂದ್ರೆ ಒಂದು ಪೌಷ್ಟಿಕ ಭರಿತ ಆಹಾರವನ್ನು ಅದು ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ತಯಾರಿಕೆಗೆ ಒಂದು ಉತ್ತೇಜನ ಸಿಗ್ಲಿ ಅಂತ ಆ ನಿಟ್ಟಿನಲ್ಲಿ ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ನಾವು ಎಲ್ಲರಿಗೂ ಇದಕ್ಕೆ ಆಹ್ವಾನಿಸಿದ್ದೇವೆ. ವಿವಿಧ ವಿಭಾಗಗಳಿಂದ ಬಂದರೆ 2 ಮತ್ತು 3ನೇ ಬಹುಮಾನಗಳನ್ನು ಸಹ ನಾವು ವಿತರಣೆ ಮಾಡ್ತಾ ಇವಿ.
ಇದರೊಳಗೆ ಫಸ್ಟ್ ಫಸ್ಟ್ ಪ್ರೈಸ್ ಹಿಂಗೇನಾದ್ರು?
ಬೇರೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅಂದ್ರೆ ಅದನ್ನ ತೀರ್ಪುಗಾರರಾಗಿ ಡಾಕ್ಟರ್ ಪ್ರೇಮಾ ಪಾಟೀಲು, ಮಾನವ ವಿಕಾಸ ಅಭಿವೃದ್ಧಿ ವಿಭಾಗ ಅವರು ಮುಖ್ಯಸ್ಥರು, ಅದ್ರ ಜೊತೆಗೆ ಗೀತಾ ತಮ್ಗಳೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಗೀತಾ ತಮ್ಗಳೆ ಅಂತ ಅವರು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಟೆನ್ಷನ್ ಅಲ್ಲಿ ಕೆಲಸ ಮಾಡಿ ರೈತ ಮಹಿಳೆಯರ ಜೊತೆಗೆ ಬಹಳ ಇದು ಇದ್ರು. ಹಾಗಾಗಿ ಅವರು ಸಹ ಇದಕ್ಕೆ ಒಂದು ತೀರ್ಪುಗಾರರಾಗಿ ಕೆಲಸ ಮಾಡಿದ್ದಾರೆ. ಅವರು ಈಗ ತೀರ್ಪನ್ನು ಎಲ್ಲ ಇದು ಮಾಡ್ಕೊಂಡು ಇದಕ್ಕೆ ಸಿಹಿ ಮತ್ತು ಖಾರಕ್ಕೆ ಕೂಡಿಸಿ ನಾವು ಪ್ರಶಸ್ತಿಗಳನ್ನ ಕೊಡ್ತೀವಿ. ಒಂದು ಉತ್ತೇಜನ ಇರ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಮಿಕ್ಸ್ ಹಿಟ್ಟಿನ ಕಟ್ಲೆಟ್.
ತಮ್ಮ ಹೆಸರು ಮ್ಯಾಮ್?
ಸುಪ್ರಿಯಾ ಕುಲಕರ್ಣಿ.
ತಮ್ಮ?
ರೇಷ್ಮಾ ಮಲ್ಲಿಕ್.
ಮಹಾಲಕ್ಷ್ಮಿ ಕುಲಕರ್ಣಿ ಅಂತ್ರಿ. ನಾನು ಸ್ಟಫ್ಡ್ ಸಾಮಿ ಅಕ್ಕಿದು ಸ್ಟಫ್ಡ್ ಇಡ್ಲಿ ಮಾಡೇನಿ ರೀ. ಯಾಕಂದ್ರೆ ಮನ್ಯಾಗ ಮಾಮೂಲಾಗಿ ರೆಗ್ಯುಲರ್ ಪಡ್ಡು ಅದು ಮಾಡೇ ಮಾಡ್ತಾರೆ. ಅದ್ರೊಳಗೆ ಸ್ವಲ್ಪ ಚೇಂಜಸ್ ಮಾಡೇನಿ, ಸ್ಟಫಿಂಗ್ ಮಾಡೇನಿ. ಆಲೂಗಡ್ಡೆ ಒಳಗೆ ಹಾಕಿ ಸ್ಟಫಿಂಗ್ ಮಾಡೇನಿ ರೀ. ಇದು ಸಣ್ಣ ಮಕ್ಳಿಗೂ ಒಳ್ಳೇದ್ರಿ, ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕನೂ ಉತ್ತಮವಾದಂಥ ಆಹಾರ ಅಂತ ಇದನ್ನು ರೆಡಿ ಮಾಡೇನಿ.
ನನ್ನ ಹೆಸರು ಅನುಪಮ ರಾಯನಾಳ್ ಅಂತ ಹೇಳಿ. ನಾನು ರಾಗಿ ಹಿಟ್ಟಿಂದ ಮಸಾಲೆ ರೊಟ್ಟಿ ಮಾಡಿದ್ದೇನೆ. ಅಂದರೆ ಎಲ್ಲ ತರಕಾರಿ ಅದ್ರೊಳಗೆ ಹಾಕಿ ರೊಟ್ಟಿ, ಆಮೇಲೆ ಮೆಂತೆ ಪರೋಟ, ಆಮೇಲೆ ಮಸಾಲೆ ಇದು ತರಕಾರಿ ದೋಸೆ, ಆಮೇಲೆ ತರಕಾರಿ ಪಡ್ಡು.
ರುದ್ರಮ್ಮ ಹಿರೇಮಠ ಅಂತೇಳಿ. ನಮ್ಮದು ವಡೆ ಮಾಡೇನಿ. 11 ಥರ ಹಿಟ್ಟು ಹಾಕಿ ಬೇಕಾದಂಗೆ ಮಕ್ಕಳು ತಿನ್ಬೋದು. ಡ್ರೈ ಫ್ರೂಟ್ಸು ಇದು ಬೇಕಾದ ಚಟ್ನಿ ಹಚ್ಕೊಂಡು ಮಕ್ಳು ತಿನ್ಬೋದು. ಸಣ್ಣ ಮಕ್ಳಿಗೆ ಹೇಳಿದ್ರು.
ನನ್ನ ಹೆಸರು ಅರುಣಾ ತಿಮ್ಮಾಪುರ್ ಅಂತ ಹೇಳಿ. ನಾನಿವತ್ತು ರಾಗಿ ಡೋಕ್ಲಾ ಮತ್ತು ಬೇಸನ್ ಖಮಣ್ ಡೋಕ್ಲಾ ಅಂತೇಳಿ ಮಾಡಿದ್ದೀನಿ. ಸಣ್ಣ ಮಕ್ಕಳಿಗೆ ಇದೊಂದು ಹೆಲ್ದಿ ವರ್ಷನ್ ಅಂತ ಹೇಳಿ ಜಂಕ್ ಫುಡ್ ಬದಲಿಗೆನೂ ಸ್ನ್ಯಾಕ್ ಆಗಿನೂ ಕೊಡ್ಬೋದು, ಬೆಳಗ್ಗೆ ಉಪಹಾರಕ್ಕಾದ್ರೂ ಅಥವಾ ಲಂಚ್ ಬಾಕ್ಸಿಗೆಲ್ಲ ಹಾಕಿದ್ರೆ ಇದೊಂದು ಒಳ್ಳೆ ಕಾನ್ಸೆಪ್ಟ್.
ಬಾನ್ಕಟ್ಟೆ ಅಂತ. ನಾವು ರಾಯಬಾಗದಿಂದ ಬಂದೀವಿ. ಇದು ಕೊರ್ಲೆ ಬಿಸಿಬೇಳೆ ಬಾತ್.
ಟೊಮೆಟೊ ಸಾಸ್
ಮಕ್ಕಳಿಗೆ ಭಾಳ ಹೆಲ್ದಿ ರೀ, ಚಲೋ.
ನನ್ನ ಹೆಸರು ವಿದ್ಯಾಶ್ರೀ ಪರಮೇಶ್ವರ್ ಅಂತೇಳಿ. ಒಂದು ಹೆಲ್ದಿ ವರ್ಷನ್ ಅಂತೇಳಿ ಮಕ್ಕಳಿಗೋಸ್ಕರ ಮಿಲೆಟ್ನ ವೆಜಿಟೇಬಲ್ ಮತ್ತು ಪನ್ನೀರ್ ರೋಲ್ಸ್ ಅಂತ ಮಾಡಿದ್ದೀನಿ ನಾನು. ಜಸ್ಟ್ ಮಿಲೆಟ್ ಆಟ, ಮಿಲೆಟ್ ಅಂದರೆ ಮಿಲೆಟ್ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಪರಾಟಗಳನ್ನು ಮಾಡಿ ವೆಜಿಟೇಬಲ್ಸ್ ಮತ್ತು ಪನ್ನೀರನ್ನು ಹಾಕಿ ಅದನ್ನು ರೋಲ್ಸ್ ಮಾಡುವಂಥದ್ದು. ಅದು ಈವನ್ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಕೂಡ ನಾವು ಕೊಡ್ಬೋದು, ಈವನ್ ಲಂಚ್ಗೂ ಕೂಡ ಮಕ್ಕಳಿಗೆ ಹೆಲ್ದಿ ಆಗಿರುತ್ತೆ ಮತ್ತು ಈಸಿ ಟು ಅವ್ರಿಗೆ ಇಷ್ಟನೂ ಆಗುತ್ತೆ, ಟೇಸ್ಟಿ ಆಗಿರುತ್ತೆ.
ಬಸವರಾಜ್ ಅಲಿಯರ.
ತರಕಾರಿ ಪರೋಟ ನಮ್ಮದು ಊರು ಧಾರವಾಡ ಇದೆ. ತರಕಾರಿ ಪರೋಟ ಮಾಡಿದ್ದೀನಿ, ಮಕ್ಕಳಿಗೆ ಹೆಲ್ದಿ ಫುಡ್ ಇಲ್ಲೇ ಧಾರವಾಡ.
ಅಂತ ರಾಗಿಯಿಂದ ಮಾಡಿದ ಐಟಮ್ ಇದು ರಾಗಿ ಪುಟ್ಟು ಉಪ್ಪಿಟ್ಟು ಅಂತ. ಇದರಲ್ಲಿ ಸೊಪ್ಪು, ತರಕಾರಿಗಳು, ಡ್ರೈ ಫ್ರೂಟ್ಸು ಮತ್ತು ಕಮಲದ ಹೂವಿನ ಬೀಜ, ಮಖಾನ ಅದೆಲ್ಲ ಉಪಯೋಗ ಮಾಡಿ ಇದು ಒಂದು ರೆಸಿಪಿ ಮಾಡಿದ್ದೀನಿ. ಇದು ಒಂದು ಸಂಪೂರ್ಣ ನ್ಯೂಟ್ರಿಷನ್ ಫುಡ್ ಅಂತ.
ಮಾಡಿರೋದು. ನನ್ನ ಹೆಸರು ಅಕ್ಷತಾ ಅಂತೇಳಿ. ಇದು ಕೇಸರಿ ಬಾತ್ ಮಾಡಿರೋದು ಮಿಲ್ಕ್ ಕಡೆಯಿಂದ. ಇದು ಆಹಾರಕ ಧಾನ್ಯದಿಂದ ಮಾಡಲಾಗಿದೆ. ಅದು ಮೂಳೆಗಳ ಬೆಳವಣಿಗೆ ಮತ್ತು ರಕ್ತ ಶುದ್ಧೀಕರಣವಾಗುತ್ತೆ.
ಸಿರಿಧಾನ್ಯಗಳಲ್ಲಿ ಒಂದಾದಂಥ ನವಣೆಯಿಂದ ಮಾಡಿರುವಂಥ ಕೇಸರಿ ಬಾತ್.
ಜ್ಯೋತಿ ಅಂತ. ನಾವು ನವಣೆಯಿಂದ ಬಿಸಿಬೇಳೆ ಬಾತ್ ಮಾಡಿದ್ದೇವೆ. ಇದು ಮಗು ಬೆಳವಣಿಗೆ, ಮೂಳೆ ಬೆಳವಣಿಗೆ ಸಹಾಯ ಆಗುತ್ತೆ.
ಪದ್ಮಾಂತಿ ನಿರಾಣಿ. ರಾಗಿಯಿಂದ ಮಾಡಿದ ಸಿಹಿ ಪದಾರ್ಥ ರಾಗಿ ಪುಟ್ಟು ಅಂತ. ರಾಗಿ ಮತ್ತು ಡ್ರೈ ಫ್ರೂಟ್ಸು, ಆಮೇಲೆ ತೆಂಗಿನಕಾಯಿ ತುರಿ, ಬೆಲ್ಲ ಮತ್ತು ಇನ್ನು ಉಳಿದ ಐಟಮ್ಸ್ಗಳನ್ನ ಉಪಯೋಗ ಮಾಡಿ ಇದು ಒಂದು ಸಿಹಿ ಪದಾರ್ಥ ಆಗಿದೆ. ಇದು ಒಂದು ಹಬೆಯಲ್ಲಿ ಬೇಯಿಸುವಂಥ ಪದಾರ್ಥ ಇದು. ಇದರಿಂದ ಪೋಷಕಾಂಶಗಳು ನಾಶ ಆಗೋದಿಲ್ಲ. ಅದಕ್ಕೆ ಸೊ ಇದನ್ನು ಒಂದು ಒಳ್ಳೆಯ ಆಹಾರ ಅಂತೇಳಿ ತಯಾರು ಮಾಡಿದ್ದೀವಿ.
ರೇಷ್ಮಾ ಮಲಿಕ್ ಅಂತ. ಇದು ಖೋವಾ ಜಾಮೂನ್ ರೀ. ಅಂದರೆ ಹುಡುಗರಿಗೆ ಇಷ್ಟ ಆಗುತ್ತೆ. ಅಂದರೆ ನಾರ್ಮಲಿ ಏನಾದರೂ ಸ್ವೀಟ್ ಕೊಟ್ಟರೆ ತಿನ್ನೋದಿಲ್ಲಲ್ಲ, ಹಾಗಾಗಿ ಪ್ಯೂರ್ ಖೋವಾದಿಂದ ಮಾಡಿದ್ದು ಜಾಮೂನ. ಆಮೇಲೆ ಇದು ಬ್ರೌನ್ ಶುಗರಲ್ಲಿ ಇದು ಮಾಡಿ ಅದಕ್ಕೆ ಡ್ರೈ ಫ್ರೂಟ್ಸ್, ಆಮೇಲೆ ಕೇಸರ್ ಗೀಸರ್ ಹಾಕಿ ಇದು. ಹಾಗಾಗಿ ಹೆಲ್ದಿ ಆ್ಯಂಡ್ ಸಣ್ಣವರಿಗೂ ಮತ್ತು ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ. Thank you.
ನನ್ನ ಹೆಸರು ಸುಪ್ರಿಯಾ ಕುಲಕರ್ಣಿ. ನಾ ಮಾಡಿದ ತಿಂಡಿ ಹೆಸರು chocolate, healthy chocolate balls. But ಇದು ಹೆಸರಷ್ಟೇ ಚಾಕ್ಲೇಟ್, ಇದರಲ್ಲಿ ಚಾಕ್ಲೇಟ್ ಇಲ್ಲ. ಇದು ಹಂಗೆ ರಾಗಿ ಮತ್ತು ಡ್ರೈ ಫ್ರೂಟ್ಸ್ ಪುಡಿ ಮಾಡಿ ಜೋನಿ ಬೆಲ್ಲ ಹಾಕಿ ಮಾಡಿದ ಉಂಡೆ ಇದು. ರಾಗಿ ಹಿಟ್ಟಿನ ಉಂಡೆ ಅಂದರೆ ಮಕ್ಕಳು ತಿನ್ಲಿಕ್ಕೆ ಇಷ್ಟ ಪಡುವುದಿಲ್ಲ. ಅದ್ರ ಸಲುವಾಗಿ ಇದು ಅಂದ್ರೆ ಚಾಕ್ಲೇಟ್ ಬಾಲ್ಸ್ ಅಂದ ತಕ್ಷಣ ತಿಂತಾರೆ. ಅದರ ಆ ಥರ ಹೆಲ್ದಿ ರೆಸಿಪಿ ಮಾಡಿದ್ದೇನೆ.
ನಾನು ರಾಗಿ ಚೋಕೋ ಲಾವಾ ಕೇಕ್ ಅಂತ ಮಾಡಿದ್ದೇನೆ ರೀ. ಅದ್ರೊಳಗೆ ರಾಗಿ ಹಿಟ್ಟನ್ನು ಆಮೇಲೆ ಸಾವಯವ ಬೆಲ್ಲನ ತೊಗೊಂಡು ಮಿಕ್ಸ್ ಮಾಡಿ ಒಂದು ಲೇಯರ್ ರಾಗಿ ಇದನ್ನ ಹಿಟ್ಟು ಹಾಕೀನಿ ರೀ, ಮಸಾಲೆ ಹಿಟ್ಟು ಹಾಕೀನಿ. ಆಮೇಲೆ ಒಂದು ಲೇಯರ್ ಮೇಲೆ ಇದನ್ನ ಹಾಕೀನಿ, ಕ್ಯಾಡ್ಬರಿ ಚಾಕ್ಲೇಟ್ ಹಾಕಿದ್ದೀನಿ ರೀ. ಅದ್ರ ಮೇಲೆ ಇನ್ನೊಂದು ಲೇಯರನ್ನು ರಾಗಿ ಹಿಟ್ಟು ಹಾಕಿ ಮಾಡಿದಂಥ ಒಂದು ಚೊಕೊ ಲಾವಾ ಕೇಕ್ ರೀ.
ಇದು ನಾವು ರಾಗಿ ಉರ್ಸು ಮಾಡಿದ್ದೀವಿ ರೀ. ಇದು ಏಲಕ್ಕಿ, ಲವಂಗ, ಬಾದಾಮ ದ್ರಾಕ್ಷಿ ಪುಡಿ ಹಾಕಿ ಸಣ್ಣ ಮಕ್ಕಳಿಗೆ ಅಂತೇಳಿ. ಇದು ರಾಗಿ ಗಂಜಿ, ಹಾಲು ಬೇಕಾದ್ರೆ ಶುಗರು ಬೇಕಾದ ಹಾಕೊಂಡು ಕುಡಿಬೋದು ಸಣ್ಣ ಮಕ್ಕಳು.
ನನ್ನ ಹೆಸರು ಅನುಪಮ ಅಂತ ಹೇಳಿ. ನಾ ಮಾಡಿದ ಡ್ರೈ ಫ್ರೂಟ್ಸ್ ಉಂಡೆ. ಅಂದ್ರೆ ಶೇಂಗಾ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ತುಪ್ಪದೊಳಗೆ ಹುರಿದು ಬೆಲ್ಲ ಹಾಕಿ, ಸಾವಯವ ಬೆಲ್ಲ ಹಾಕಿ ಮಾಡಿರುವಂಥ ಉಂಡೆ.